ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಅಗ್ನಿವೀರ್ ವಾಯು ಹುದ್ದೆಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇವತ್ತಿನಿಂದ ಅಂದ್ರೆ ಜನವರಿ ಹದಿನೇಳನೇ ತಾರೀಕಿನಿಂದ ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕೋದಾಗಿರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ನೇಹಿತರೆ, ಭಾರತೀಯ ವಾಯುಪಡೆ ಇಲಾಖೆಯಿಂದ ಅಗ್ನಿವೀರ್ ವಾಯು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಮೇಲ್ ಮತ್ತೆ ಫಿಮೇಲ್ ಅಂದ್ರೆ ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು. ಆದ್ರೆ ಇಲ್ಲಿ ಅವಿವಾಹಿತ ಆಗಿರ್ಬೇಕು, ಅಂದ್ರೆ ಅವರು ಮದುವೆ ಆಗಿರ್ಬಾರ್ದು. ಮದುವೆ ಆಗದೇ ಇರುವಂತಹ ಮಹಿಳೆ ಮತ್ತು ಪುರುಷರು ಈ ಒಂದು ಅಗ್ನಿವೀರ್ ವಾಯು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಇಲ್ಲಿ ನೋಡ್ತಿರ್ಬೋದು, ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ ಫ್ರಮ್ ಜನವರಿ ಹದಿನೇಳನೇ ತಾರೀಕಿನಿಂದ, ಮತ್ತೆ ಲಾಸ್ಟ್ ಡೇಟ್ ನೀವು ನೋಡ್ತಿರ್ಬೋದು ಫೆಬ್ರವರಿ ಆರನೇ ತಾರೀಕು ಲಾಸ್ಟ್ ಡೇಟ್ ಇರುವಂತದ್ದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ. ನಿಮ್ಗೆ ಆನ್ಲೈನ್ ಎಕ್ಸಾಮ್ ಬಂದ್ಬಿಟ್ಟು ಇಲ್ಲಿ ಮಾರ್ಚ್ ಹದಿನೇಳನೇ ತಾರೀಕಿನ ಮೇಲೆ ಆನ್ವರ್ಡ್ಸ್ ಅಂತ ಇದೆ. ಮಾರ್ಚ್ ಹದಿನೇಳನೇ ತಾರೀಕಿನ ಮೇಲೆ ಈ ಒಂದು ಎಕ್ಸಾಮ್ ಕಂಡಕ್ಟ್ ಅನ್ನ ಮಾಡ್ತಾರೆ. ಇಲ್ಲಿ ನೇಮಕಾತಿ ವಿಧಾನ ಅಂದ್ರೆ ಸೆಲೆಕ್ಷನ್ ಮಾಡುವಂತದ್ದು ಎರಡು ರೀತಿಯಾಗಿ ಇರುತ್ತೆ. ಮೊದಲನೇದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ, ಇನ್ನು ಎರಡನೇದಾಗಿ ಸಹಿಷ್ಣುತೆ ಮತ್ತೆ ದೇಹ ದಾರ್ಢ್ಯತೆ ಪರೀಕ್ಷೆ ಮೂಲಕ, ಫಿಸಿಕಲ್ ಟೆಸ್ಟ್ ಮೂಲಕ. ನಿಮ್ಗೆ ಈ ರೀತಿಯಾಗಿ ಎರಡು ಆಯ್ಕೆಗಳ ಮುಖಾಂತರ ಅಂದ್ರೆ ಎರಡು ವಿಧಾನಗಳ ಮೂಲಕ ನಿಮ್ಮನ್ನು ಆಯ್ಕೆ ಮಾಡುವಂತದ್ದು. ಸೊ ಇಲ್ಲಿ ಟೋಟಲ್ ಪೋಸ್ಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಇದನ್ನ ಆಮೇಲೆ ಹೇಳ್ಬೋದು. ಇಲ್ಲಿ ಟೋಟಲ್ ಪೋಸ್ಟ್ ಎಷ್ಟಿದೆ ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದ್ರೆ, ಸೊ ಮೊದಲನೇದಾಗಿ ಏಜ್ ನೋಡೋಣ. ಸೊ ಇಲ್ಲಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು age, date of birth block. ನೀವು ನೋಡ್ತಿರ್ಬೋದು candidate born between second January two thousand four and second July two thousand seven. ಅಂದ್ರೆ second January two thousand four ಇಂದ second July two thousand seven ಈ ಒಂದು ಡೇಟ್ ಏನಿದೆ, ಇವೆರಡು ಡೇಟ್ ಏನಿದೆ, ಇವೆರಡು ಡೇಟಿನ ಒಳಗಡೆ ಜನಿಸಿರುವಂತಹ ಅಭ್ಯರ್ಥಿಗಳು ಈ ಒಂದು ಅಗ್ನಿವೀರ್ ವಾಯು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಡೇಟಾನ ನೋಡ್ಕೊಳ್ಳಿ, second January two thousand four ಇಂದ ಸ್ಟಾರ್ಟ್ ಆಗಿ second July two thousand seven ಒಳಗಡೆ ಜನಿಸಿರುವಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನಂತರ ಇಲ್ಲಿ ನೋಡ್ತಿರ್ಬೋದು ಮೆರಿಟಲ್ ಸ್ಟೇಟಸ್ ಅಂಡ್ ಪ್ರೆಗ್ನೆನ್ಸಿ ಅಂತ ಇದೆ. ಇಲ್ಲಿ only unmarried candidates male and female will be eligible for enrolment as Agniveer Vayu ಅಂತ ಇದೆ. ಇಲ್ಲಿ ಅವಿವಾಹಿತ ಅಂದ್ರೆ ಮದುವೆ ಆಗದೇ ಇರುವಂತಹ ಮೇಲ್ ಅಂಡ್ ಫಿಮೇಲ್ ಅಂದ್ರೆ ಮಹಿಳೆ ಅಥವಾ ಪುರುಷ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ನೆಕ್ಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ ದ್ವಿತೀಯ ಪಿ ಯು ಸಿ ತತ್ಸಮಾನ ವಿದ್ಯಾರ್ಹತೆ ಕನಿಷ್ಠ ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು. ಸೆಕೆಂಡ್ ಪಿ ಯು ಸಿ ಅಥವಾ ಅದಕ್ಕೆ ಈಕ್ವಲೆಂಟ್ ಆಗಿರುವಂತಹ ಒಂದು ಎಜುಕೇಶನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನು ತಗೊಂಡಿರ್ಬೇಕು.
ಮತ್ತು ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ ಕನಿಷ್ಠ ಅಂದ್ರೆ ಮಿನಿಮಮ್ ಫಿಫ್ಟಿ ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ. ಸೊ ಓಕೆನಾ, ಇದು ಅಥವಾ three years diploma in engineering, mechanical, electrical, electronics, automobile, computer science, instrument instrumentation technology, ಮಾಹಿತಿ ತಂತ್ರಜ್ಞಾನ. ಸೊ ಈ ಒಂದು ಕೋರ್ಸ್ ಅಲ್ಲಿ ಏನಾದ್ರು ಅವರು ಸ್ಟಡಿಯನ್ನ ಮಾಡಿದ್ರು, ಆ ಒಂದು ಕ್ವಾಲಿಫಿಕೇಶನ್ ಏನಾದ್ರು ಕಂಪ್ಲೀಟ್ ಮಾಡಿದ್ರು ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡು ಪಾಸ್ ಆಗಿರ್ಬೇಕಾಗುತ್ತೆ. ಮತ್ತೆ ಸೇಮ್ ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ ಈ ಒಂದು three years diploma course in engineering ಏನಿದೆ ಆ ಒಂದು ಕೋರ್ಸ್ ಅಲ್ಲಿ ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು. ಅಥವಾ passed two years vocational courses in non vocational subject physics and mathematics from the educational board of recognised by central state of U T with fifty percent marks in aggregate and fifty percent marks in, in English subject ಅಲ್ಲಿ. ಸೊ ಇನ್ ವೊಕೇಶನಲ್ ಕೋರ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಈ ಒಂದು ಕೋರ್ಸ್ ಅಲ್ಲಿ ಯಾರಾದ್ರೂ ಎಜುಕೇಶನ್ ಕಂಪ್ಲೀಟ್ ಅನ್ನ ಮಾಡಿದ್ರು ಅಂತಂದ್ರೆ ಅವ್ರು ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನು ತಗೊಂಡು ಪಾಸ್ ಆಗಿರ್ಬೇಕು. ಅದ್ರ ಜೊತೆಗೆ ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ fifty percent minimum fifty percent ಅನ್ನ ತಗೊಂಡಿರ್ಬೇಕು. ಸೊ ಇಷ್ಟು ಮೈನ್ ಬೇಸಿಕ್. ಸೊ ಓಕೆನಾ, ಇದು ಎಜುಕೇಶನ್ ಕ್ವಾಲಿಫಿಕೇಶನ್ ಸಂಬಂಧಪಟ್ಟಿದ್ದು. ಇಲ್ಲಿ ಸುಮಾರು ಒಂದು ಕಂಡೀಷನ್ಸ್ ಅನ್ನ ಕೊಟ್ಟಿದ್ದಾರೆ, ಆ ಒಂದು ಕಂಡೀಷನ್ಸ್ ಅನ್ನು ನೀವು ನೋಡ್ಕೊಂಡು ಅಪ್ಲೈ ಮಾಡಬೇಕು. ಇನ್ನು ದೇಹ ದಾರ್ಢ್ಯತೆ ಅಂದ್ರೆ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್, ಹೈಟ್ ಎಷ್ಟಿರ್ಬೇಕು ಅಂತ ನೋಡೋದಾದ್ರೆ ಮೇಲ್ ಪುರುಷರಿಗೆ, ಪುರುಷ ಅಭ್ಯರ್ಥಿಗಳಿಗೆ ಮಿನಿಮಮ್ ಮಿನಿಮಮ್ ನೂರ ಐವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇರಬೇಕಾಗುತ್ತೆ. ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ ಅಂದ್ರೆ ಮಹಿಳಾ ಅಭ್ಯರ್ಥಿಗೆ ನೂರ ಐವತ್ತೆರಡು ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ಸೊ ನೆಕ್ಸ್ಟ್ ನಿಮ್ಮ ವೆಯ್ಟ್ ಎಷ್ಟಿರ್ಬೇಕು ಅಂತಂದ್ರೆ proportionate to height and age, ಅಂದ್ರೆ ನಿಮ್ಮ ಒಂದು ಹೈಟ್ ಮತ್ತೆ ಏಜ್ಗೆ ತಕ್ಕಂತೆ, ಅಂದ್ರೆ ನಿಮ್ಮ ವಯಸ್ಸು ಮತ್ತೆ ನಿಮ್ಮ ಹೈಟ್ಗೆ ಎತ್ತರಕ್ಕೆ ತಕ್ಕಂತೆ ಆ ಒಂದು ವೆಯ್ಟ್ ಇರಬೇಕು. ಸೊ ನೆಕ್ಸ್ಟ್ ಚೆಸ್ಟ್, ಪುರುಷ ಮತ್ತು ಮಹಿಳೆಯರಿಗೆ ಅಂದ್ರೆ ಮೇಲ್ ಅಂಡ್ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಎದೆಯ ಎಕ್ಸ್ಪೆಂಡಬಲ್ ಅಂದ್ರೆ ಚೆಸ್ಟ್ ಎಕ್ಸ್ಪೆಂಡಬಲ್ ಕನಿಷ್ಠ ಐದು sorry zero point five centimetre ಆಗ್ಬೇಕಂತೆ. ಇದರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ನೋಟಿಫಿಕೇಶನ್ ನೋಟಿಫಿಕೇಶನ್ ನೋಡ್ಕೊಂಡು ನೀವು ಅಪ್ಲೈ ಮಾಡಿ. ನಂತರ ಸ್ಯಾಲ್ರಿ ಬಗ್ಗೆ ನೋಡೋಣ. ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ, ಆ ಹ್ಯಾಂಡ್ಗೆ ಎಷ್ಟು ಸಿಗುತ್ತೆ ಅಂದ್ರೆ ಕೈಗೆ ಎಷ್ಟು ಸಿಗುತ್ತೆ, ಮೊದಲನೇ ವರ್ಷ ಎಷ್ಟು, ಎರಡನೇ ವರ್ಷ ಎಷ್ಟು ಅಂತ ನೋಡೋಣ. ಇವಾಗ ಮೊದಲನೇ ವರ್ಷ ನಿಮ್ಗೆ agniveer vayu ಹುದ್ದೆಗಳಿಗೆ ಸೆಲೆಕ್ಟ್ ಆಯ್ತು ಅಂತಂದ್ರೆ ನಿಮ್ಗೆ ಮೊದಲನೇ ವರ್ಷದಲ್ಲಿ ಮೂವತ್ತು ಸಾವಿರ ರೂಪಾಯಿ ಮಂತ್ಲಿ ಪ್ಯಾಕೇಜ್ ಇರುತ್ತೆ. ಸೊ ಅದರ ಜೊತೆಗೆ ನಿಮ್ಗೆ ಇನ್ ಹ್ಯಾಂಡ್ ಸಿಗುವಂಥದ್ದು ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಸಿಗುತ್ತೆ, ಇಪ್ಪತ್ತೊಂದು ಸಾವಿರ ನಿಮ್ಗೆ ಕೈಗೆ ಸಿಗುತ್ತೆ. ಅಂದ್ರೆ ಇನ್ ಹ್ಯಾಂಡ್ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಿಗುತ್ತೆ. Contribution to Agniveer corpus fund thirty percent nine thousand. ಓಕೆನಾ, ಸೊ ಅದಾದ್ಮೇಲೆ ಇಲ್ಲಿ nine thousand contribution to corpus fund by G O L ಅಂತ ಇದೆ.
ಸೊ ನಂತರ ನಿಮ್ಗೆ ಎರಡನೇ ವರ್ಷ ಅಂದ್ರೆ ಸೆಕೆಂಡ್ ಇಯರ್ ಅಲ್ಲಿ ಮೂವತ್ತ್ ಮೂರು ಸಾವಿರ ತಿಂಗಳಿಗೆ ಸ್ಯಾಲರಿ ಇರುತ್ತೆ, ಸಂಬಳ ಇರುತ್ತೆ. ನಿಮ್ಗೆ ಹ್ಯಾಂಡ್ ಹ್ಯಾಂಡ್ಗೆ ಸಿಗುವಂತದ್ದು, ಕೈಗೆ ಸಿಗುವಂತದ್ದು ಇಪ್ಪತ್ತ್ ಮೂರು ಸಾವಿರದ ನೂರು ರೂಪಾಯಿ. ಇನ್ನ ತರ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಅಲ್ಲಿ ತರ್ಟಿ ಪರ್ಸೆಂಟ್ ನಿಮ್ಗೆ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇಲ್ಲಿ ಕಾರ್ಪಸ್ ಫಂಡ್ಗೆ ಹೋಗುತ್ತೆ. ಸೊ ನಂತರ ಥರ್ಡ್ ಇಯರ್ ಅಲ್ಲಿ ಮೂವತ್ತಾರು ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ನಿಮ್ಗೆ ಮಂತ್ಲಿ ಪ್ಯಾಕೇಜ್ ಇರುತ್ತೆ. ಇದರಲ್ಲಿ ಹ್ಯಾಂಡ್ ನಿಮ್ಗೆ ಕೈಗೆ ಸಿಗುವಂತದ್ದು ಇಪ್ಪತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಸೆವೆಂಟಿ ಪರ್ಸೆಂಟ್. ಇದರಲ್ಲಿ ಸೆವೆಂಟಿ ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ನಿಮ್ಗೆ ಕೊಡ್ತಾರೆ. In thirty percent thirty percent Agniveer corpus ಫಂಡ್ಗೆ ಹೋಗುತ್ತೆ, ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕಾರ್ಪಸ್ ಫಂಡ್ಗೆ ಹೋಗುತ್ತೆ. ಇನ್ನು ನಾಲ್ಕನೇ ವರ್ಷದಲ್ಲಿ ನಿಮ್ಗೆ ಪ್ರತಿ ತಿಂಗಳು ನಲವತ್ತು ಸಾವಿರ ರೂಪಾಯಿ ನಿಮ್ಗೆ ಪ್ಯಾಕೇಜ್ ಇದೆ. ಅದರಲ್ಲಿ seventy percent twenty eight thousand ನಿಮ್ಗೆ ಹ್ಯಾಂಡಿಗೆ ಸಿಗುತ್ತೆ, ಕೈಗೆ ಸಿಗುತ್ತೆ. ಸೊ ನಂತರ ಇನ್ನು ತರ್ಟಿ ಪರ್ಸೆಂಟ್ ಟ್ವೆಲ್ವ್ ತೌಸಂಡ್ ನಿಮ್ಗೆ ಕಾರ್ಪಸ್ ಫಂಡ್ಗೆ ಹೋಗುತ್ತೆ, ಅಗ್ನಿವೀರ್ ಕಾರ್ಪಸ್ ಫಂಡ್ಗೆ ಹೋಗುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಎಕ್ಸಿಟ್ ಆಗ್ತಿಲ್ಲ ನೀವು, ಅಂದ್ರೆ ನಿಮ್ಮ ಒಂದು ರಿಟೈರ್ಮೆಂಟ್ ಆದ್ಮೇಲೆ ನಾಲ್ಕು ವರ್ಷದ ನಂತರ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ರಿಟೈರ್ಮೆಂಟ್ ಆದ್ಮೇಲೆ, ಅಂದ್ರೆ ನಾಲ್ಕು ವರ್ಷ ನಿಮ್ಮ ಒಂದು ಸೇವಾ ಏನು ಕಾರ್ಯ ಮುಗೀತಲ್ಲ, ಸೇವೆ ಮುಗೀತಲ್ಲ, ಅದಾದ್ಮೇಲೆ ನಿಮ್ಗೆ ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಸೇವಾ ನಿಧಿ ಪ್ಯಾಕೇಜ್ ಆಗಿ ನಿಮ್ಗೆ ಕೊಡ್ತಾರೆ. ಈ ಒಂದು ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಏನಿದೆ ಇದು ನಿಮ್ಗೆ ರಿಟೈರ್ಮೆಂಟ್ ಆದ್ಮೇಲೆ ಕೊಡುವಂತದ್ದು. ಇಲ್ಲಿ ನಾಲ್ಕು ವರ್ಷ ನೀವು ಸೇವೆಯನ್ನ ಕಂಪ್ಲೀಟ್ ಆದ್ಮೇಲೆ ಈ ಒಂದು ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿನ ಸೇವಾ ನಿಧಿ ಪ್ಯಾಕೇಜ್ ಅಂತ ನಿಮ್ಗೆ ಕೊಡ್ತಾರೆ. ಇದಿಷ್ಟು ಸ್ಯಾಲರಿ ಮತ್ತು ಸೇವಾ ನಿಧಿ ಬಗ್ಗೆ. ಇನ್ನು ಅರ್ಜಿ ಶುಲ್ಕ ಅಂದ್ರೆ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ, ಆನ್ಲೈನ್ ಮೂಲಕ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಹಾಕ್ಬೇಕಾಗಿರುತ್ತೆ. ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ಐನೂರ ಐವತ್ತು ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಐನೂರ ಐವತ್ತು ರೂಪಾಯಿ ಜೊತೆಗೆ ಜಿ ಎಸ್ ಟಿ ಕೂಡ ಇರುತ್ತೆ. ಈ ಒಂದು ನೋಟಿಫಿಕೇಶನ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ನಮ್ಮ Telegram ಚಾನಲ್ ಕೂಡ ಕೊಟ್ಟಿರ್ತೀನಿ. ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಈ ಒಂದು ನೋಟಿಫಿಕೇಶನ್ ಏನಿದೆ ಅದನ್ನ ನೀವು ಒಂದ್ಸರಿ ನೀಟಾಗಿ ಓದ್ಕೊಳ್ಳಿ. ಸೊ ಓಕೆನಾ, ನೀಟಾಗಿ ಓದ್ಕೊಂಡು ಆಮೇಲೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ, ಕಂಡೀಷನ್ಸ್ ಏನಿದೆ ಅದನ್ನೆಲ್ಲ ನೋಡ್ಕೊಂಡು ನೀವು ನಂತರ ಅಪ್ಲೈ ಮಾಡಿ. ಅಪ್ಲೈ ಮಾಡೋದು ಹೇಗೆ ಅಂತ ನೀವು ಕೇಳ್ತಿರ್ಬೋದು. ಅಪ್ಲೈ ಮಾಡೋದು ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Agnipath Vayu dot C D A C dot in ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು, ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನೋಡ್ತಿರ್ಬೋದು agniveervayu ಅಂತ ಇದೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇದೆ. ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನೇನಿರಬೇಕು ಎಲ್ಲಾನು ಡೀಟೇಲ್ ಆಗಿ ಕೊಟ್ಟಿದ್ರೆ ಇದನ್ನು ಕೂಡ ನೀವು ಓದ್ಕೊಳ್ಳಿ. ಮತ್ತೆ ಇಲ್ಲಿ ನೋಟಿಫಿಕೇಶನ್ ಇದೆಯಲ್ಲ ಅದನ್ನು ಕೂಡ ನೀವು ಒಂದ್ಸರಿ ಓದ್ಕೊಂಡು ಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಇಲ್ಲಿ ನೀವು ನೋಡ್ತಿರ್ಬೋದು, online registration commenced at seventeen January two thousand twenty four and will be close six February two thousand four ಅಂತ ಇದೆ. ಓನ್ಲಿ ಆನ್ಲೈನ್ ರಿಜಿಸ್ಟರ್ಡ್ ಅಂತ ಇದೆ. ಆನ್ಲೈನ್ ರಿಜಿಸ್ಟ್ರೇಷನ್ ಮಾತ್ರ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ here ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನಿಮ್ಮ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಓಕೆನಾ, ಇಲ್ಲಿ ಕ್ಲಿಕ್ here to register ಅಂತ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ರಿಜಿಸ್ಟರ್ ಅನ್ನ ಮಾಡ್ಕೊಳ್ಳಿ. ನಿಮ್ಮ ನೇಮ್ ಅನ್ನ ಹಾಕಿ, ಇಮೇಲ್ ಐಡಿನ ಹಾಕಿ, ಮೊಬೈಲ್ ನಂಬರ್ ಅನ್ನ ಹಾಕಿ.
ಮತ್ತೆ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಇಮೇಲ್ I ಡಿಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ನಂಬರ್ ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆಯಲ್ಲ, ಕ್ಯಾಪ್ಚಾ ಕೋಡನ್ನ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಲಾಗಿನ್ ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಒಂದು user I D user I D or email I ಡಿನ ಇಲ್ಲಿ ಹಾಕಿ ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ನಿಮ್ಮ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಅಲ್ಲಿ ಬಂದಿರುವಂತ ಪಾಸ್ವರ್ಡ್ ಅನ್ನ ಇಲ್ಲಿ ಹಾಕಿ ಕ್ಯಾಪ್ಚಾ ಕೋಡ್ ಅನ್ನ ಎಂಟ್ರಿ ಮಾಡಿ ನೀವು ಅಪ್ಲಿಕೇಶನ್ ಹಾಕಬಹುದು. ಮೊದಲು ರಿಜಿಸ್ಟರ್ ಆಗಿ ಆಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಹೆಚ್ಚಿನ ಮಾಹಿತಿಗಳಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ. ಸೊ ಓಕೆ ಸ್ನೇಹಿತರೆ, ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿ. ಎಷ್ಟೋ ಜನ ಆ ಯುವಕರ ಮತ್ತೆ ಮಹಿಳೆಯರ ಎಷ್ಟೋ ಜನರ ಈ ಒಂದು ವಾಯು ಕೆಲಸ ಏನಿದೆ ಅಂದ್ರೆ agniveer vayu ಏನಿದೆ ಎಷ್ಟೋ ಜನರ ಕನ್ಸಾಗಿರುತ್ತೆ. ಸೊ ನಿಮ್ಮ ಒಂದು ಕನಸು ನನ್ಸಾಗಲಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.